ಹಣ್ಣು ನಮ್ಗೆ ಕುಲ್ಲೋಗಿ ಕೊಟ್ಟು ಅದು ಮಾತ್ರ ಇಟ್ಕೊ. ಸ್ನೇಹಿತರೆ, ಮೋರ್ ದೆನ್ ಅರವತ್ತು ಜನ ಪಾಪ ಇಲ್ಲಿ ಡೆಲಿವರಿ ಕೆಲಸ ಮಾಡ್ತಾರಂತೆ. ಎಲ್ಲರದು ನೋಡಿ ಒಳಗಡೆಯಿಂದ ತೊಗೊಂಬಂದು ಸೆಕ್ಯೂರಿಟಿ ಕೂಡ ಡೆಲಿವರಿ ಕೆಲಸ ಮಾಡ್ತಾನೇನೋ ಗೊತ್ತಿಲ್ಲ. ನೋಡಿ, ಈ ಥರ ಬಸ್ಕಟಲ್ಲಿ ಕೊಡ್ತಾರೆ. ಕೊಟ್ಟ ಮೇಲೆ ಅದನ್ನು ಇವ್ರು ಹಿಂಗೆ ಎತ್ತಾಕೊಂಡು ನೀಟಾಗಿ ಪಿಕಪ್ ಪಾಯಿಂಟಿಗೆ ಎತ್ಕೊಂಡೋಗಿ ಪಿಕಪ್ ಪಾಯಿಂಟಿಂದ ಡ್ರಾಪ್ ಪಾಯಿಂಟಿಗೆ ಕೊಡೋದು. ಇದು ಪರಿಸ್ಥಿತಿ. BLINKIT ಗೋಡನ್ ಹತ್ರ ಇದ್ದೀರಿ. ಹಾಂ, ಹಂಗೆ ಇಟ್ಕೋ.
ಅದೆಲ್ಲೋಯ್ತು ಬಾಕ್ಸು?
ಪುನಃ ಅಣ್ಣ ಆರ್ಡರ್ ಮಾಡ್ತಾರೆ. ಈಗ
ಏನೋ ಹೆಲ್ಪ್ ಕೇಳೋನೆ ಮಾಡಿದ್ದೀರಿ ಅಷ್ಟೇ.
ನಾನು ನಾವೆಲ್ಲ ಉಳಿಸ್ತಾ ಇರೋದು
ನಾವೆಲ್ಲ ಮುಖ ಮಾಡೋದು ಮಾಡೋದು
ನಾವು
ಏನಮ್ಮ?
ನಮಸ್ತೆ, ನಾನು BLINKIT ಆರ್ಡರ್ ಮಾಡ್ತೀನಿ ಸಂಜೆ ಆರು ಗಂಟೆಗೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈ ಥರ ಫುಲ್ ಹೋಗಿರೋದು ಹಣ್ಣು ಹಿಂಗೆ ಕೊಟ್ಟಿರ್ತಾರೆ ನಮಗೆ. ಸೋಪ್ ಬಾಳೆ ಎಲೆ ಹಿಂಗೆ ಕೊಟ್ಬಿಟ್ಟು ಇದನ್ನ ನಾನು ಡೆಲಿವರಿ ಪರ್ಸನ್ನ ಕೇಳಿದ್ರೆ ನಮಗೆ ಬ್ಯಾಗಲ್ಲಿ ಕೊಡ್ತಾರೆ ಅಷ್ಟೇ, ನಾನು ತೊಗೊಂಬಂದು ಡೆಲಿವರಿ ಕೊಡೋದು ಅಷ್ಟೇ ಅಂತ ಕೇಳ್ತಾರೆ. ಜೊತೆಗೆ ಇಲ್ಲಿ ಸ್ಟೋರ್ ಮ್ಯಾನೇಜರ್ನ ಕೇಳಿದ್ರೆ ನೀವು ಆನ್ಲೈನಲ್ಲೇ ನೀವು ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಹೇಳ್ತಾರೆ. ಎರಡನೇದು, ಇದಕ್ಕೆ ಇನ್ಚಾರ್ಜ್ಗೆ ಫೋನ್ ಮಾಡಿದ್ರೆ ನಾನು ಬರೀ ಡೆಲಿವರಿ ಯಾರು ಕೊಡ್ತಾರೋ ಆ ಪರ್ಸನಲ್ಲಿ ಮಾತ್ರ ಇನ್ಚಾರ್ಜ್ ಅಂತ ಲೇಜಿಯಾಗಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ದಯವಿಟ್ಟು ನಾನು ಇಲ್ಲಿ ಬಂದು ಕೇಳೋಕ್ಕೆ ಮುಂಚೆ ನನಗೆ ಪೊಲೀಸರ ಸಹಾಯನೂ ಬೇಕಾಗಿತ್ತು. ಅದರಿಂದ ನಾನು ಒನ್ ಒನ್ ಟು ಮುಖಾಂತರ ಪೊಲೀಸ್ ಸಹಾಯ ತಗೊಂಡೆ ನಾನು ಅಲ್ಲಿ ಕೇಳಬೇಕು ಅಂತಲೇ ಬಂದಿದ್ದೀನಿ sir. Thank you.
ಒಂದು ನಿಮಿಷ ಇರು, ಅವರೇ ಕರೀತಾರೆ ಇರು, ಅವರೇ ಸರ್.
Store bye.
ಏನು ಮಾಡ್ತೀವಿ ಇಲ್ಲಿ BLINKIT ಹತ್ರ.
Store manager ಯಾರು? ನಾನು ಒಂದ್ಸಲ ಚೆಕ್ ಮಾಡಬೇಕೆ? ಈ ಥರ ಎಲ್ಲ ಹಣ್ಣುಗಳು ಕೊಟ್ಟಿದ್ದೀರಾ, ನಾನು ಚೆಕ್ ಮಾಡ್ಬೇಕು, ಹೇಗೆ ಮಾಡಿ?
ನಿಮಗೇನ ಕಾಲ್ ಮಾಡಿದ್ದು ಅವಾಗಲೇ?
ನೀವೇನು ಪೋಸ್ಟು, ನಿಮ್ಮ ಹೆಸರೇನು?
ಅಭಿಷೇಕ್.
ಹಾಂ, ಅಭಿಷೇಕ್.
ಅಭಿಷೇಕ್ ಅಭಿಷೇಕ್
ಏನು ಪೋಸ್ಟಿಂಗಲ್ಲಿದ್ದೀರಾ?
ಮ್ಯಾನೇಜರ್ ಹೇಳೋದು.
ಮ್ಯಾನೇಜರ್ ಇಲ್ಲಿ. ಅಲ್ಲ, ಈ ಥರ ಎಲ್ಲ ಚೆಕ್ ಮಾಡಿ ಆರಾಮಾಗಿ ಜನರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ರಲ್ಲ ನೀವು, ಹೆಂಗೆ?
ಸ್ವಲ್ಪ ನೋಡಿ, ಮೂಸ್ ನೋಡಿ, ಸ್ಮೆಲ್ ನೋಡಿ,
Very good service. ಮಕ್ಕಳು ಮರಿ ವಯಸ್ಸಾಗಿರೋ ವೃದ್ಧರು ತಿಂದರೆ ಕೊಡಿ ಕೊಡಿ
ಗುಡ್ ಸರ್ವಿಸ್ ಅಲ್ಲ.
ಸ್ಮೆಲ್ ಎಲ್ಲಿ ಬರುತ್ತೆ ನೋಡಿ.
ಅಲ್ಲ, ತಿಂದರೆ ಅದು ಚೆಕ್ ಮಾಡಿ ಅವನೇನು ಇದು ಮಾಡಿರ್ತಾನೆ, ಡೆಲಿವರಿ ಕೊಡೋದು ಯಾವ ಥರ ಬಂದು ಇವ್ರನ್ನ ಬ್ಲೈಂಡ್ ಮಾಡ್ತಾ ಇದ್ದಾರೆ.
ಇಲ್ಲ, ಆ ಥರ ಫಾಲ್ಟ್ಸ್ ಇರಲ್ಲ ಹೇಳ್ತೀನಿ.
ಹಾಂ,
ಯಾಕೆ ಆ ಥರ ಫಾಲ್ಟ್ಸ್ ಇರಲ್ಲ? ಯಾಕಂದ್ರೆ ಎಫ್ ಎನ್ ಬಿ ಡೈಲಿ
ಅಲ್ಲ, ನಾನೀಗ ಇದು ಇನ್ನೂ ಬ್ಯಾಲೆನ್ಸ್ ಎಷ್ಟಿದೆಯೋ ಅದನ್ನ ನಾನು ಚೆಕ್ ಮಾಡಬೇಕು.
ಕರ್ಮ ಇಲ್ಲ ಇಲ್ಲ ನಾ ಇಲ್ಲ, ಆ ಥರ ಅಲೋ ಮಾಡೋಕ್ಕಾಗಲ್ಲ.
ಲೈಕ್ ಯಾಕೆ ಮಾಡೋಕ್ಕಾಗೋದಿಲ್ಲ? ಈಗ ನಮ್ಗೆ ಸಮಸ್ಯೆ ಇರೋದ್ಮೇಲೆ ನಾವು ಬಂದು ಕೇಳ್ತಾ ಇದ್ದೀರಿ.
ಖಂಡಿತ ನಿಮ್ಗೆ ಸಮಸ್ಯೆ ಇದೆ, ಆದರೆ ನಿಮಗೆ ಹೆಲ್ಪ್ ಅಂತ ಒಂದಿರ್ತದೆ, ಅಲ್ಲಿ ಹಾಕಿದ್ರೆ ನಿಮ್ಗೆ ರಿಪ್ಲೇಸ್ಮೆಂಟ್ ಸಿಗುತ್ತೆ.
ಹ್ಞೂ, ನಾವು ಯಾಕೆ ಹಾಕ್ಬೇಕು ಹೆಲ್ಪ್ ಲೈನ್ಗೆ? ನಾನು ದುಡ್ಡು ಕೊಟ್ಟು ತೊಗೊಂಡ್ಬಿಟ್ಟು ನಾನು ಯಾಕೆ ಹೆಲ್ಪ್ ಲೈನ್ಗೆ ಹಾಕಬೇಕು?
ಬಟ್ ಆ ಥರ ಪ್ರೋಸೆಸ್ ಇಲ್ಲ ಅಲ್ಲ ಮೇಡಮ್.
ಯಾವ ಥರ ಪ್ರೋಸೆಸ್ಸು?
ಈಗ ಡೈರೆಕ್ಟ್ ನೀವು ನಮ್ಮ ಹತ್ರ ಬೈ ಮಾಡಿದ್ರೆ ನನ್ನ ಹತ್ರ ಕೊಡ್ಬೋದು ನಿಮಗೆ, ಹೌದಾ?
ಓಕೆ, ನಾನು ಬೈಯೇ ಅಲ್ವಾ, BLINKIT ಇಂದ ಬೈಯೇ ಅಲ್ವಾ
ಈ ಥರ ಏನೇ ಫಾಲ್ಟ್ಸ್ ಆದರೆ
ಈಗ
ಮಾಡಿದ್ದು
ಅದೇ ಮೇಡಮ್, ಅದೇ BLINKIT ಅಲ್ಲಿ ಸಪೋರ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡಿದ್ರೆ
ನನಗೆ. ಸಿ ಬ್ರದರ್, ಪ್ರಾಡಕ್ಟ್ ಬರೋಕ್ಕೆ ಮುಂಚೆನೇ ನಾನು ಆನ್ಲೈನಲ್ಲಿ ಪೇಮೆಂಟು ಫೋನ್ಪೇ ಮೂಲಕ ಪೇಮೆಂಟ್ ಮಾಡೇ ನಾನು ಮತ್ತೆ ಒಂದು ಎಷ್ಟು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿ ಇದನ್ನು ರಿಸೀವ್ ಮಾಡಿದ್ದೀನಿ. ಈಗ ಬಂದ್ಬಿಟ್ಟು ನಾವು ಬ ಈ ರೀತಿ ನೀವು ಮಾತಾಡಿದಾಗ ನಾವೇನು ಮಾಡಬೇಕು ಇದಕ್ಕೆ?
ಹೋಗ ಆ ಕಡೆಯಲ್ಲಿ.
ಮೇಡಮ್ ನಿಮ್ಗೆ ಸಿಗಲ್ಲ ಅಂತ ನಾನು ಹೇಳಲೇ ಇಲ್ಲ, ನಿಮ್ಗೆ ಖಂಡಿತ ನಿಮ್ಗೆ ಸಿಗತ್ತೆ.
ನಾನು ನೀವು ಅಲ್ಲಿ ಕೊಡ್ಬೇಕು ಅವಾಗ ನಾನು ಆರ್ಡ್ರ್ ಮಾಡ್ತೀನಲ್ವಾ ಬ್ರದರ್, ಒಂದು ನಿಮಿಷ ಕೇಳಿ, ಯಾಕೆ ಬರುತ್ತೆ?
ಕರೆಕ್ಟ್ ಮೇಡಮ್. ಫಾಲ್ಟ್ ಈಗ ಒಂದು ಸ್ಟೋರ್ ಅಂತ ಹೇಳಿದ್ಮೇಲೆ ಎಲ್ಲ ಕಡೆ ಫಾಲ್ಟ್ಸ್ ಬಂದೇ ಬರುತ್ತಲ್ವಾ?
ನೀವು ನೀವು ಅವ್ರ
ಖಂಡಿತ ಬರುತ್ತೆ.
ಸರ್, ಫುಡ್
ಮ್ಯಾನೇಜರ್, ನೀವೇನು ಕೆಲಸ ಅವಾಗ?
ನಾ ಹೇಳ
ಡಿಪಾರ್ಟ್ಮೆಂಟಲ್ಲಿ ಹೇಳ್ತೀನಿ ನೋಡಿ, ಅದು ಬರಬಾರ್ದು ಅಂತಾನೆ ಕೆಲವೊಂದು ಸರ್ಟಿಫಿಕೇಟ್ಗಳು ಕೊಡೋದು ಅಲ್ವಾ?
ಖಂಡಿತ ಹೌದು ಹೌದು.
ಫಾಲ್ಟ್ ಬರಬಾರ್ದು ನಿಮ್ಮ ಬಾಯಿಂದನೇ ಅಲ್ವಾ?
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಯಾವಾಗಿದೆ ನೋಡಿ,
ನೋಡಿ,
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರಲಿ, ಈಗ ಒಂದು ಒನ್ ಅವರು
ಫಿಫ್ಟೀನ್ತಿಂದ ಸೆವೆಂಟೀನ್ತ್ ಇದೆ. ನಮ್ಮ ಹುಡುಗರು ಆಡಿಟ್ ಮಾಡ್ತಾರೆ, ಇಲ್ಲ ಅಂತ ಹೇಳ.
ಅಲ್ಲಲ್ಲ, ಒನ್ ಅವರಿಂದ ಒನ್ ಅವರ್ ನಾನು ಇದು ಇನ್ನೊಂದು ಹಣ್ಣು ತೊಗೊಂಬನ್ನಿ ಕೇಳಿ.
ಈಗ ಇಲ್ಲ, ಒಳಗಡೆ ಒಳಗಡೆ ತರ
ಅಲ್ಲ, ಈ ಥರದ ಹಣ್ಣು ಇನ್ನೊಂದು ತೊಗೊಂಬರಕ್ಕೆ ಹೇಳಿ.
ಅಲ್ಲ ಇವಾಗ ತರಕ್ಕೆ ಹೇಳಿ ನೋಡೋಣ
ಈಗ ಯಾಕೆ
ಇಲ್ಲ ಮೇಡಮ್, ತರ ಕೊಡಕ್ಕಾಗಲ್ಲ ನಿಮ್ಗೆ.
ಹೆಂಗೆ.
ಕೊಡೋಕ್ಕಾಗೋದಿಲ್ಲ? ನಾನೀಗ ಆನ್ಲೈನಲ್ಲೇ ನೀವು ಅಲ್ಲೇ ಕೊಡ್ಬೇಕಲ್ರಿ, ನೀವು ನೀವು ಅದರಲ್ಲೇ ನೋಡ್ಬೇಕಲ್ವಾ?
ಆಸ್ ಪರ್ ಪಾಲಿಸಿ ನಾನು ಅಲೋ ಮಾಡೋಕ್ಕಾಗಲ್ಲ ನಿಮಗೆ. ಆರ್ಡರ್ ಮಾಡಿದ್ರೆ ಕೊಡೋದು.
ಒಂದ್ ವೇಳೆ ಪ್ರಾಡಕ್ಟ್ ಫುಲ್ಲು ಇದು ಏನಾದ್ರು ಈ ಥರ ಫುಲ್ಲೋಗಿರೋದು ಹುಳ ಬಿದ್ದಿರೋದು ಕೊಟ್ಟರೆ ನೀವು ಹೆಲ್ಪ್ ಲೈನ್ಗೆ ಫೋನ್ ಮಾಡಬೇಕು ಅಂತ.
ಈ ತರ ನಾನು ಅಕ್ಸೆಪ್ಟ್ ಮಾಡಲ್ಲ, ನಾನು ಅಕ್ಸೆಪ್ಟ್ ಮಾಡಲ್ಲ, ನಾನು ಕೊಡಲ್ಲ. ನಿಮಗೆ ಇದು ರಿಪ್ಲೇಸ್ಮೆಂಟ್ ಸಿಗತ್ತೆ. ನಿಮ್ ನಿಮ್ ಕೇಸ್ ಏನೋ ನಮ್ ಕಸ್ಟಮರ್ ಕೇರ್ ಕಾಲ್ ಮಾಡಿ ಹೇಳ್ಬೇಕು ಈ ತರ ರಾಂಗ್.
ಯಾವಾಗ, ಯಾವ ಥರ ಯಾವ ಥರ ಯಾವ ಥರ ನಾನೇ ಕಾಲ್ ಮಾಡಬೇಕು?
ಮೇಡಮ್, ನೀವು ತಾನೇ ಆರ್ಡರ್ ಮಾಡಿರೋದು
ಅಲ್ಲ, ಆರ್ಡರ್ ಮಾಡೋದು ನಾನೇ, ಪೇಮೆಂಟ್ ಮಾಡಿ ನಾನು ತೊಗೊಂಡಿದ್ದೀನಿ.
ಬ್ರದರ್, ಒಂದು ನಿಮಿಷ ಒಂದು ನಿಮಿಷ. ಇದು ಬೇರೆ ಏನಾನ ವಸ್ತು ಇದ್ರೆ, ಇಲ್ಲ ಎಕ್ವಿಪ್ಮೆಂಟ್ಸ್ ಇದ್ರೆ, ಇಲ್ಲ ಎಲೆಕ್ಟ್ರಾನಿಕಲ್ ಐಟಮ್ಸ್ ಇದ್ರೆ ಬೇರೆ ಇರಿ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಬೇರೆ ಏನಾನ ಇದ್ರೆ ನೀವು ರೀಪ್ಲೇಸ್ಮೆಂಟ್ ಅಂತ ಹೇಳ್ತೀರಲ್ಲ, ಎಲ್ಲರೂ ಅಗ್ರಿ ಮಾಡೋಣ.
ಸರ್. ನಾವು ಹೇಳ ಎಲ್ಲಿ ಹೇಳ್ಬಿಡ್ತೀನಿ ನೋಡಿ, ಹೇಳಿ ಹೇಳಿ.
ಇದು ಡೈರೆಕ್ಟ್ ಹೀಟ್ ಸರ್. ಇದು ಇದು ತಗೊಂಡು ಪ್ಯಾಕ್ ಓಪನ್ ಮಾಡಿ ತೊಳೆಯೋದು ಕೂಡ ಇಲ್ಲ, ಹಂಗೆ ಹೀಟ್ ಮಾಡೋದು,
ಹಂಗೆ ತಿನ್ನೋದು. ಹೌದು,
ಕರೆಕ್ಟ್ ಸರ್, ಹೌದು.
ಹಂಗೆ ತಿನ್ನೋದು.
ಕ್ವಾಲಿಟಿ ಚೆಕ್ ಆಗತ್ತೆ, ಎಲ್ಲವೂ ಮಾಡ್ತಾರೆ. Based on the dates
ಇದು ಚೆಕ್ ಮಾಡಿರೋ ಕ್ವಾಲಿಟಿನಾ?
ಹಾ
based on the dates ಎಲ್ಲ ಚೆಕ್ ಮಾಡೇ ಕಳ್ಸೋದು ನಿಮಗೆ. ಅಂಡ್ ಮೋರ್ ಓವರ್ ನಾವು ಯಾವ ಪ್ರಾಡಕ್ಟ್
ಸರಿ ಸರಿ ಸರ್, ಇದು ಯಾರೋ ಒಬ್ರು ಒಂದು ಮುಗ್ಧರು, ಎಜುಕೇಟೆಡ್ ಇಲ್ಲ ಅನ್ಕೊಳ್ಳಿ, ಅವ್ರು ತಗೊಂಡು ಇದನ್ನ ಹಂಗೆ ತಿಂದಿದ್ರೆ ಅವ್ರ ಪರಿಸ್ಥಿತಿ ಇವಾಗ ಏನು? ಈಗ ನೀವು ತಗೊಂಡು ತಿಂತೀರ ಇದನ್ನ?
ನಾವು ಖಂಡಿತ ಈ ಥರ ಕಳ್ಸಲ್ಲ.
ಲಾಸ್ಟ್ ಟೈಮು ಲಾಸ್ಟ್ ಟೈಮು ಒಂದು ಬುಕ್ ಮಾಡಿದಾಗ ನಮ್ಮ ನಮ್ಮ ಮದರ್ಗೆ ಮ್ಯಾಕ್ಸಿಮಮ್ ಸೀನಿಯರ್ ಸಿಟಿಸನ್ನು ಅವ್ರಿಗೆ ತುಂಬ ಇಷ್ಟ ಅಂತ ಅರವತ್ತು ವಯಸ್ಸು ಅವ್ರಿಗೆ ಈ ಹಣ್ಣನ್ನ ತರಿಸಿ ಕೊಟ್ಬಿಟ್ಟು ತಿಂದೋದ್ಮೇಲೆ ಅದೇ ರೀತಿನೇ ಈ ಸೆಕೆಂಡ್ ಟೈಮ್ ಅಂದಕ್ಕೆ ನಾನು ನಿನ್ನ ನಿಮ್ಮವರೆಗೂ ಲೈವೇ ಹಾಕಿದ್ದೀನಿ.
ಇದು ಆಗಿದೆಯಲ್ಲ ಅಂತ ನಾವು ತಿಳ್ಕೊಬೇಕಲ್ವ ನಾವು ಫಸ್ಟು. ವಿಡಿಯೋ ಮಾಡ್ತಿದ್ದೇನಾ ಮಾಡಿ
ಇದನ್ನ ನಾನು ಸೆಕೆಂಡ್ ಟೈಮ್ ಈ ರೀತಿ ನನ್ಗೆ ಆಗಿರೋದು. ಫಸ್ಟ್ ಟೈಮು ಮೊನ್ನೆ ಲಾಸ್ಟ್ ಟೈಮ್ ನಾನು ಹಾಸ್ಪಿಟ್ಲ್ಗೆಲ್ಲ ಓಡಾಡಿದ್ದೀನಿ ನಮ್ಮ ತಾಯಿನ ಹಾಕೊಂಡು ಇದು ಸಿಕ್ಕಿದಾಗಿಂದ.
ಅಣ್ಣ, ಅವ್ರಿಗೆ ರಿಪ್ಲೇಸ್ ಮಾಡಿ ಇವಾಗ.
ಅಲ್ಲಲ್ಲ, ರಿಪ್ಲೇಸ್ಮೆಂಟ್ ಮಾಡೋ ಸೆಕೆಂಡರಿ
ಖಂಡಿತ ಇಲ್ಲ ಸರ್, ಮಾಡ್ಕೊಡ್ತೀವಿ ಸರ್,
ರಿಪ್ಲೇಸ್ ಬೇಡ
ಸರ್. ನಾನು
ಮಾಡ್ಕೊಡ್ತೀವಿ, ಇಲ್ಲ ಅಂತಿಲ್ಲ.
ಸರ್.
ಕ್ವಶನ್ ಆಗ್ತಾ ಇದ್ದೀನಿ, ಈ ಥರ ಪ್ರಾಡಕ್ಟ್ ಏನಕ್ಕೆ ನೀವು?
ಸರ್, ಇದು ರೀಪ್ಲೇಸ್ಮೆಂಟ್ ಅಲ್ಲ.
ಮೇಡಮ್, ನೀವು ಹಂಗಿದ್ರೆ ಕಂಪ್ಲೇಂಟ್ ಕೊಡಿ ಸ್ಟೇಷನ್.
ಹಾ.
ಖಂಡಿತ ಕೊಡ್ತೀನಿ ಸರ್, ಇದು ನಾನು ಖಂಡಿತ ಕೊಡ್ತೀನಿ.
ಹಾ, ಬನ್ನಿ.
ಕರ್ಕೊಳ್ಳಿ, ಮ್ಯಾನೇಜರ್ನ ಕರ್ಕೊಳ್ಳಿ. ನನಗೆ ಡೆಲಿವರಿ ಕೊಟ್ಟಿದ್ದು ಯಾರು ಅವನ್ನ ಕರ್ಕೊಳ್ಳಿ. ಯಾರು ಅದನ್ನ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡು ಡೆಲಿವರಿ ಕೊಟ್ಟನ ಅದನ್ನು ಕರ್ಕೊಳ್ಳಿ ಸರ್.
ಈಗ ಅವ್ರಿಗೆ ಬೇಕಂದ್ರೆ ಅದು ರಿಪ್ಲೇಸ್ಮೆಂಟ್
ಎಲ್ಲ ಟೋಟಲ್ ಟೀಮ್ ನನ್ಗೆ ಯಾರ್ಯಾರು ಕೊಟ್ಟರು ಅವರೆಲ್ಲ ಬೇಕು.
ನಾವು ಹೇಳ್ತಾ ಇದೀವಿ ಖಂಡಿತ ಕೊಡ್ತೀವಿ ಅಂತ.
ಹೇಳೋದು ಕೇಳು ಫಸ್ಟ್. ಅವ್ರಿಗೆ ರಿಪ್ಲೇಸ್ಮೆಂಟ್ ಬೇಕಂದ್ರೆ ಕೊಡು, ಇಲ್ಲ ಅಂತಂದ್ರೆ ಸ್ಟೇಷನ್ ಕಂಪ್ಲೇಂಟ್.
ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್, ನಾನು ಕಂಪ್ಲೇಂಟ್ ಕೊಡ್ತೀನಿ, ಕರ್ಕೊಳ್ಳಿ.
ಹಾ, ಕೊಡಿ ಮೇಡಮ್.
ಯಾರಲ್ಲಿ ಆರ್ಡರ್ ಕೊಟ್ಟರು ಅವರು, ಮ್ಯಾನೇಜರು ಪ್ಲಸ್ ಅವ್ನು ಯಾರು ಡೆಲಿವರಿ ಕೊಟ್ಟನೆಲ್ಲ ನನ್ಗೆ ಬೇಕು.
ಏಯ್, ಬರ ಇಲ್ಲಿ.
ನನ್ನ
ಇಲ್ಲ
ನಮ್ಮ ನಮ್ಮ
ಏನ್ ವಿಡಿಯೋ ಮಾಡ್ತಾ ಇದೀಯಾ?
ಬಿಡಿ ಬಿಡಿ, ಲೈವ್ ಆಗ್ತಾ ಇದ್ದೀನಿ,
ಏನ್ ವಿಡಿಯೋ ಮಾಡ್ತಾ ಇದೀಯಾ?
ಬಿಡಿ ಬಿಡಿ, ಲೈವ್ ಲೈವ್ ಸರ್, ಲೈವ್ ಇದೆ.
ವಿಡಿಯೋ ಲೈವ್ ಮಾಡ್ತಾ ಇದ್ದೀನಿ ರೀ. ನೀವೇನಕ್ಕೆ ರೀ ತಿರ್ಸ್ತಾ ಇದ್ದೀರಾ?
ವಿಡಿಯೋ.